ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ಗುಂಡಿನ ದಾಳಿಯ ಹೇಯ ಹಾಗೂ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಮುಸ್ಲಿಂ ಬಾಂಧವರು ಮಂಡ್ಯ ನಗರದ ಸಂಜಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ ಜೇಸಿ ವೃತ್ತದ ಬಳಿ ಜಮಾವಣೆಗೊಂಡು ಅವರು ಮೇಣದ ಬತ್ತಿ ಮೆರವಣಿಗೆಯನ್ನು ಹಮ್ಮಿಕೊಂಡು ಆರ್ಬಿ ರಸ್ತೆ ಮೂಲಕ ಸ್ಟೇಡಿಯಂ ಹೆಬ್ಬಾಗಿನವರೆಗೆ ಮೆರವಣಿಗೆ ನಡೆಸಿ ಸಂತಾಪ ಸಲ್ಲಿಸಿದರು. ಉಗ್ರರ ದಾಳಿಗೆ ಪ್ರೇರಣೆಯಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆಗೆ ಆಗ್ರಹಿಸಿದರು.
ಸಿಸಿ ಆದೇಶದ ಮೇರೆಗೆ ಇಡೀ ದೇಶಾದ್ಯಂತ ಇವತ್ತು ಗೌರವ ಸಮರ್ಪಣೆ ಆಗ್ತಾ ಇದೆ. ಲೈನ್ ನಲ್ಲಿ ಮೂರು ಜನ, ಒಂದು ಲೈನ್ ನಲ್ಲಿ ಮೂರು ಜನ. ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತು ಸಾರ್ವತ್ರಿಕರ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ನಡೆದಿತ್ತು. ಆಗ ನಲವತ್ತು ಭಾರತೀಯ ಸೈನಿಕರು ಬಲಿಯಾಗಿದ್ದರು. ಪ್ರಸ್ತುತ ಬಿಹಾರ, ಗುಜರಾತ್ ವಿಧಾನಸಭಾ ಚುನಾವಣೆಗಳು ಸಮೀಪದಲ್ಲಿರುವಾಗ ಪಹಲ್ಗಾಮ್ ದಾಳಿ ನಡೆದಿದೆ. ಇದರಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯ ಎದ್ದು ಕಾಣುತ್ತದೆ. ಆದ್ದರಿಂದ ಪ್ರಧಾನಿ ಮೋದಿ ದೇಶದ ಜನರ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು.
ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದ ನಂತರ, ಪ್ರಜಾಪ್ರಭುತ್ವ ಸ್ಥಾಪನೆ ಆದ ನಂತರ ಸಂಪೂರ್ಣ ಶಾಂತಿಯನ್ನು ನಾವು ನಿರ್ಮಾಣ ಮಾಡ್ತೀವಿ ಅಂತ ಏನು ಜನತೆಗೆ ಮಾತು ಕೊಟ್ಟಿದ್ರು ಭಾರತೀಯ ಜನತಾ ಪಾರ್ಟಿಯವರು, ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿನ ನಡು ಮಧ್ಯಾಹ್ನದಲ್ಲಿ ಆರು ಹಗಲೊತ್ತು ಯಾವುದೇ ರೀತಿಯಾದ ಸೆಕ್ಯೂರಿಟಿ ಇಲ್ಲದೆ ನಮ್ಮ ರಕ್ಷಣಾ ಪಡೆಗಳು ಸಾವಿಗೀಡಾದವು. ಇವತ್ತು ಪಹಲ್ಗಾಮ್ ಆಗ್ತಾ ಇದೆ. ಇಂಥ ಅತ್ಯಂತ ಕೆಟ್ಟ ಪರಿಸ್ಥಿತಿನಲ್ಲಿ ಬಹುಶಃ ಭಾರತ ರಾಷ್ಟ್ರದ ಇತಿಹಾಸದಲ್ಲಿ ಸ್ವತಂತ್ರ ಭಾರತದ ನಂತರ ಇಂಥ ಒಂದು ದಾಳಿಯನ್ನ ಜಗತ್ತಿನ ಎಲ್ಲಾ ದೇಶಗಳು ಖಂಡಿಸ್ತಾ ಇರುವಾಗ ದೇಶವನ್ನ ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಆ ಒಂದು ಸರ್ವಪಕ್ಷದ ಸಭೆಯಲ್ಲೇ ಭಾಗವಹಿಸಿಲ್ಲ. ಇದು ಇತಿಹಾಸ.
ನಾವು ಕೂಡ ಅವಲೋಕನ ಮಾಡಿದಾಗ ಸರ್ವಪಕ್ಷದ ಸಭೆಗೆ ಸಂಸತ್ತಿನ ಅತ್ಯಂತ ಪರಮಾಧಿಕಾರ ಹೊಂದಿರತಕ್ಕಂಥ ಪ್ರಧಾನಿಯವರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಅವರಿಗೆ ಈ ಕೃತ್ಯದ ಬಗ್ಗೆ ಯಾವುದೇ ರೀತಿಯಾದ ಗಂಭೀರತೆ ಇಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಾರೆ. ಕಡಾಖಂಡಿತವಾಗಿ ರಾಷ್ಟ್ರದ ಕ್ಷಮೆ ಯಾಚಿಸಬೇಕು. ದೇಶದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಿ ದೇಶದ ಕ್ಷಮೆ ಯಾಚಿಸಬೇಕು ಮತ್ತು ಸರ್ವ ಪಕ್ಷದ ಸಭೆಗೆ ಹಾಜರಾಗದೇ ಇರ್ಲಿಕ್ಕೆ ಸಕಾರಣವನ್ನ ಕೊಡಬೇಕು. ಸರ್ವ ಪಕ್ಷದ ಸಭೆ ಅಂತಂದ್ರೆ ರಾಷ್ಟ್ರದ ಮೇಲೆ ಆಗಿರ್ತಕ್ಕಂಥ ಈ ಒಂದು ದಾಳಿಯನ್ನ ಅಮಾಯಕ ಅಮಾಯಕ ವ್ಯಕ್ತಿಗಳನ್ನ ಮಾನವ ಹೋಮ ಮಾಡಿರ್ತಕ್ಕಂಥ ಈ ದಾಳಿಯನ್ನ ಖಂಡಿಸ್ಲಿಕ್ಕೆ ಸರ್ವ ಪಕ್ಷದ ಸಭೆ ಸೇರಿದಾಗ ಅವ್ರು ಬಂದಿದ್ದಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ.
ಮುಡಾ ಅಧ್ಯಕ್ಷ ನಹೀಂ ಮಾತನಾಡಿ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ಗುಂಡಿನ ದಾಳಿ ಕೇಂದ್ರ ಸರ್ಕಾರದ ವೈಫಲ್ಯ ಎದ್ದು ಕಾಣುತ್ತದೆ. ಆದ್ದರಿಂದ ಪ್ರಧಾನಿ ಮೋದಿ ದೇಶದ ಜನರ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು. ಇದು ಕೇಂದ್ರ ಸರ್ಕಾರ ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎಂಬುದನ್ನು ತೋರಿಸುತ್ತದೆ ಎಂದರು.
ಇವತ್ತೇನು ಕಾಶ್ಮೀರದಲ್ಲಿ ಭಯೋತ್ಪಾದಕರ ನುಗ್ಗಿ ಇವತ್ತು ಏನು ಇವತ್ತು ದಾಳಿ ಮಾಡಿದ್ದಾರೆ, ಅದಕ್ಕೆ ತುಂಬಾ ಕೇಂದ್ರ ಸರ್ಕಾರನೇ ಅದು ತುಂಬಾ ಹೊಣೆ ಹೊತ್ಬೇಕಾಗಿರ್ತದೆ. ಇವತ್ತು ರಾಜ್ಯ ಮಟ್ಟದ ಅಲ್ಲೇ ಇವತ್ತು ಭಯೋತ್ಪಾದಕರು ಇವತ್ತೇನ್ ಮಾಡಿದ್ದಾರೆ, ಅಲ್ಲೇ ಕೂಡ ಮುಸ್ಲಿಂ ಬಾಂಧವರು ಕೂಡ ವಿರೋಧ ಮಾಡ್ತಾ ಹೋದ್ರೆ ಇದು ನಡೆದಿರೋದು ತಪ್ಪು ಭಾವನೆ ಈ ತರ ಮಾಡಿರೋದು ಅಂತ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ಬೇಕಾಗಿದ್ದ ರಕ್ಷಣೆನ ಇವತ್ತು ಬಿಜೆಪಿಯ ಆಡಳಿತ, ಇವತ್ತು ಬಿಜೆಪಿಯ ಸರ್ಕಾರ ಪೂರಾ ಹೊಣೆ ಹೊತ್ಕೋಬೇಕು. ಇಲ್ಲಿ ಒಂದ್ ಅಣ್ಣ ತಮ್ಮದಿರಂತ ಬಾಳಂತ ಜೀವನದಲ್ಲಿ ಬೀಜ ಇಡಂತ ಕೆಲಸ ಮಾಡಬಾರ್ದು. ಎಲ್ಲರಿಗೂ ಇವತ್ತು ಏನು ಇವತ್ತು ಸತ್ತಿ ನೊಂದಿರಂತ ಮನೆ ಕುಟುಂಬದವ್ರಿಗೆ ಶಾಂತಿ ಹೇಳ್ತಾ ಇವತ್ತು ಎಲ್ಲರೂ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಸಂತಾಜಿ ಸಭೆ ಕೂಡ ಇವತ್ತು ಮಾಡಿರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರ ತುಂಬಾ ಹೊಣೆ ಹೊತ್ಕೋಬೇಕು.
ಕಾಂಗ್ರೆಸ್ ಮುಖಂಡರಾದ ಚಿದಂಬರ್ ಮಾತನಾಡಿ, ಮುಗ್ಧರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ದಾಳಿ ಮಾನವೀಯತೆಯ ಮೇಲೆ ನಡೆದಿರುವ ದಾಳಿಯಾಗಿದೆ. ಈ ದಾಳಿಗೆ ಕಾರಣರಾದ ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ಅವ್ರಿಗೆ ನೈತಿಕತೆ ಹೊತ್ತಿ ರಾಜೀನಾಮೆ ಕೊಡಬೇಕಾಯ್ತು. ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿಲ್ಲ ಅವರು. ಹಾಗಾಗಿ ಇವತ್ತು ನಮ್ಮ ಎ I C ಸಿಯ ನಿರ್ದೇಶನದಂತೆ ಇಡೀ ದೇಶಾದ್ಯಂತ ಇವತ್ತು ನಾವು ಏನು ಇಪ್ಪತ್ತೆಂಟು ಜನ ನಮ್ಮ ನಾಗರಿಕರು ಸಾವು ಹೊಂದಿದ್ರು, ಅವರ ಒಂದು ಆ, ಶೋಕಾಚರಣೆನ ಇವತ್ತು ದೀಪ ಬೆಳಕನ್ನ ಹಚ್ಚುವ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿ ಸಭೆನ ನಾವು ಮಾಡಬೇಕು ಅಂತ ಇವತ್ತು ನಮ್ಮ ಎ I C ಸಿಯಿಂದ ನಿರ್ದೇಶನಗೊಂಡು ಇವತ್ತು ದೇಶಾದ್ಯಂತ ನಾವು ಅವರು ಶೋಕಾಚರಣೆ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಿಎಂ ದ್ಯಾವಪ್ಪ, ಮಹಿಳಾ ಘಟಕ ಅಂಜನಾ ಶ್ರೀಕಾಂತ್, ವಿಜಯಲಕ್ಷ್ಮಿ ರಘುನಂದನ್, ಶ್ರೀಧರ್, ಎಲ್ ಸಂದೇಶ್, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಸುರೇಶ್, ಎಚ್ಡಿ ಜಯರಾಮ್, ಗುರು ಹಾಗೂ ಇಂದಿರಾ ಸತೀಶ್ ಬಾಬು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.